ಚಂದ್ರು ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಗನೂರಕ. ಚಂದ್ರು ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಗನೂರಕ. ಸಡವಿಲ್ಲ ಬಂಡರ ಎಲ್ಲ ನಮ್ಗ ಬ್ಯಾಸರ, ಸಡವಿಲ್ಲ
ಇಲ್ಲ ನಮ್ಗ ಬ್ಯಾಸರ.
ಸಿದ್ಧರ ಸೇವಕ.
ಮೋಗಿ ಕವತುಕ ಹಾಡಿ ಹೇಳುವೆ ದೈವಕ. ಕೇಳಿ ಶಾಂತಿ ಆಗರಿ ಮನಕ.
ಹಲೋ.
ನಮ್ಮ ಜೀವನ ಸ್ವಾರ್ಥಕ. ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉತ್ತರಕ. ಅಮೋಗಿ ಕವತುಕ ಹಾಡಿ ಹೇಳುವೆ ದೈವಕ. ಕೇಳಿ ಶಾಂತಿ ಅಗರಿ ಮನಕ. ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉತ್ತರಕ.
ಅಮೋಗಿ ಕವತುಕ
ಹಾಡಿ ಹೇಳುವೆ ದೈವಕ, ಕೇಳಿ ಶಾಂತಿಯಾಗರಿ ಮನಕ.
ನಮ್ಮ ಜೀವನ
ಸಾರ್ಥಕ.
ಎಷ್ಟು ಯುಗದಲ್ಲಿ ಅಮೋಘ ಸಿದ್ಧ ಶಿವನ ಸೇವಕ. ಹಾ ಅನ್ನೋ ದಿನದಿ ದುಡದ ಗುರುನಾಥ ಆನಂದಾದ ಮನಕ. ಹಾ ಎಷ್ಟು ಯುಗದಲ್ಲಿ ಅಮೋಘ ಸಿದ್ಧ ಶಿವನ ಸೇವಕ. ಹಾ ಅನ್ನೋ ದಿನದಿ ದುಡದ ಗುರುನಾಥ ಆನಂದದ ಮಲಕ. ನೀನು ನಡೆಯಂದ ಬೋಲೋಕ, ನಾ ಬರತೇನು ಹೆಂಬಲಕ.
ನೀನು ನಡಿಯಂದ ಭೂಲೋಕ, ನಾನು ಬರ್ತೇನೋ ಎಂಬಲಕ.
ನಾನು ಗುರು ಶಿಷ್ಯ ಕೂಡಿ ಬಂದಾರ ಜೋಡಿ, ಗುರು
ಗುರು ಶಿಷ್ಯ ಕೂಡಿ ಬಂದಾರ ಜೋಡಿ,
ತರಿಗೆಟ್ಟು ಪಾದೋಕ
ಅಮ್ಮೊಟ್ಟ
ಪಾದೋಕ. ಅಮೋಗಿ ಕವತುಕ ಹಾಡಿ ಹೇಳುವ ದೈವಕ, ಕೇಳಿ ಶಾಂತಿ ಆಗರಿ ಮನಕ, ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ, ನಮ್ಮ ನಿಮ್ಮ ಉದ್ಧಾರಕ.
ಉದ್ದರಕ. ಅಮ್ಮಗೆ ಕವತುಕ
ಹಾಡಿ ಹೇಳುವ ದೈವಕ, ಕೇಳಿ ಶಾಂತಿ ಅಗರಿ ಮನಕ, ನಮ್ಮ ಜೀವನ ಸ್ವಾರ್ಥಕ.
ಶಿವಪುರಟ್ಟಿಗೆ ಬಂದು ಶಿವ ಮಾಯದ ಕ್ಷಣಕ. ಆ ಯೋಗಿ ಅಮೋಘ ಸಿದ್ಧ ಮೆಟ್ಟ ಮಾಡಿದ ಮುಮ್ಮೆಟಕ. ಆ ಶಿವಪುರಟ್ಟಿಗೆ ಬಂದು ಶಿವ ಮಾಯದ ಕ್ಷಣಕ. ಆ ಯೋಗಿ ಅಮೋಘ ಸಿದ್ಧ ಮೆಟ್ಟ ಮಾಡಿದ ಮುಮ್ಮೆಟಕ. ಭೂತಾಳ ಸಿದ್ಧ ಬಲಕ ನಿತ್ಯ ಮಾಡುತ್ತಿದ್ದ ಕಾಯಕ.
ಭೂತ
ಭೂತಾಳಿ ಸಿದ್ಧ ಬಲಕ ನಿತ್ಯ ಮಾಡುತ್ತಿದ್ದ ಕಾಯಕ. ಕಲ್ಲಗಾದಗೆ ಮುಳ್ಳಿನ ಹಾಸಗೆ,
ಕಳ್ಳಗದ್ದಗೆ ಮುಳ್ಳಿನ ಹಾಸಗೆ,
ನಮ್ಮ ನಿಮ್ಮ ಕಲ್ಯಾಣಕ. ಅಮೋಗಿ ಕವತುಕ ಹಾಡಿ ಹೇಳುವ ದೈವಕ, ಕೇಳಿ ಶಾಂತಿ ಅಗರಿ ಮನಕ, ನಮ್ಮ
ಭಕ್ತ ರಕ್ಷಕ ಬಂದ ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ.
ಅಮ್ಮಗೆ ಕವತುಕ
ಹಾಡಿ ಹೇಳುವ ದೈವಕ ಕೇಳಿ ಶಾಂತಿಯ ಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ಜಾಬುಗೊಂಡ ಕನ್ನವ್ವ ಇರತಿರೋ ಗೋವಿಂದ ಪೂರಕ. ಆ ಮಕ್ಕಳಿಲ್ಲದಕ್ಕಾಗಿ ಮನೆಯಾಗ ಮಾಡತೀರ ದುಃಖ. ಆ ಜಾಬುಗೊಂಡ ಕನ್ನವ್ವ ಇರತಿರೋ ಗೋವಿಂದ ಪೂರಕ. ಆ ಮಕ್ಕಳಿಲ್ಲದಕ್ಕಾಗಿ ಮನೆಯಾಗ ಮಾಡತೀರ ದುಃಖ. ಎಷ್ಟು ಐಶ್ವರ್ಯ ಇದ್ದರೇನೋ ತಗೊಂಡು ಏನ ಮಾಡಬೇಕಾ? ಎಷ್ಟು ಐಶ್ವರ್ಯ ಇದ್ದರೇನೋ ತಗೊಂಡು ಏನ ಮಾಡಬೇಕಾ?
ತಗೊಂಡು ಏನು ಮಾಡಬೇಕ?
ಊರನ ಜನ ನಿಂದಾಡತೇನ
ಊರನ ಜನ ನಿಂದಾಡತೀರ.
ಯಾತಕ ಇರಬೇಕಾ? ಯಾತಕ ಇರಬೇಕಾ?
ಅಮೋಗಿ
ಕವತುಕ ಹಾಡಿ ಹೇಳುವೆ ದೈವ
ಕೇಳಿ
ಶಾಂತಿಯಾಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ.
ಅಮ್ಮಗೆ ಕವತುಕ ಹಾಡಿ ಹೇಳುವೆ ದೈವಕ.
ಕೇಳಿ ಶಾಂತಿಯ ಗರಿ ಮನಕ ನಮ್ಮ ಜೀವನ ಸಾರ್ಥಕ.
ಪತಿ ಪತಿ ಮಾಡಿ ದುಃಖ ಮಕ್ಕಳೆಲ್ಲ ಎದ್ದು ಏನ ಸ್ವಾರ್ಥಕ. ಆ ಯಾವ ದೇವರ ನಮಗ ಮಕ್ಕಳ
ಕೊಡಲಿಲ್ಲ ಹಣೆ ಬರಕ. ಏನು?
ಆ ಸತಿಪತಿ ಮಾಡಿ ದುಃಖ ಮಕ್ಕಳೆಲ್ಲ ಎದ್ದು ಏನ ಸ್ವಾರ್ಥಕ. ಆ ಯಾವ ದೇವರ ನಮಗ ಮಕ್ಕಳ
ಕೊಡಲಿಲ್ಲ ಹಣೆ ಬರಕ.
ಇನ್ನು ಇಲ್ಲಿ ಬದುಕುದ್ಯಾಕ ಸತಿಪತಿ ಮನಸ್ಸ ಮಾಡ್ಕೊಂಡ್ರು ಕಾಕ. ಇನ್ನು ಇಲ್ಲಿ ಬದುಕುದ್ಯಾಕ
ಸತಿಪತಿ ಮನಸ್ಸ ಮಾಡ್ಕೊಂಡ್ರು ಕಾಕ.
ವಿಷದ ಬಾಟಲ ಹಿಡಿದ್ರು ತಾಕಲ,
ವಿಷದ ಬಾಟಲ ಹಿಡಿದ್ರು ತಾತ್ಕಲ,
ನಿಂತಾರ ಕುಡಿಯುವುದಕ್ಕ.
ನಿಂತಾರ ಕುಡಿಯುವುದಕ್ಕ. ಹ ಹ
ಅಮೋಗಿ ಕವತುಕ ಹಾಡಿ ಹೇಳುವೆ ದೈವಕ, ಕೇಳಿ ಶಾಂತಿ ಅಗರಿ ಮನಕ,
ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ, ನಮ್ಮ ಉದ್ಧಾರಕ.
ಅಮೋಗಿ ಕವತುಕ ಹಾಡಿ ಹೇಳುವೆ ದೈವಕ,
ಕೇಳಿ ಶಾಂತಿ ಅಗರಿ ಮನಕ, ನಮ್ಮ ಜೀವನ ಸ್ವಾರ್ಥಕ.
ಕರನುಳ್ಳ ಮೊಗಸಿದ್ದ ಇರುತ್ತಿದ್ದ ಮುಮ್ಮೆಟ್ಟ ಗುಡ್ಡಕ. ಅವನಿಗರ್ ಉಂಟಾಗಿ ಕೊರವಿನ ಕಳಶನು
ಆ ಕ್ಷಣಕ.
ಆ ಕರನುಳ್ಳ ಮೊಗಸಿದ್ದ ಇರುತ್ತಿದ್ದ ಮುಮ್ಮೆಟ್ಟ ಗುಡ್ಡಕ. ಆ ಅವನಿಗರ್ ಉಂಟಾಗಿ ಕೊರವಿನ ಕಳಶನು ಆ
ಕ್ಷಣಕ.
ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ.
ಕೊರವಿ ಬಂದಾಳ ಮೆಲ್ಲಕ, ನಿಂತಾಳ ಗೌಡರ ಬಾಗಿಲಕ.
ಒದರ ಒಂದ ಸವನ ಹೇಳಲು ಶಕುನ,
ಹೊರವಂದ ಸವನ ಹೇಳಲು ಶಕುನ,
ಹೋರಂದ್ರು ಗುಡ್ಡಕ.
ಹಿಂಗ ಹೇಳ್ತಾಳ ಕೊರವಿ.
ಹೋರಂದ್ರು ಗುಡ್ಡಕ.
ಅಮೋಗಿ
ಕವತುಕ ಹಾಡಿ ಹೇಳುವೆ ದೈವಕ, ಕೇಳಿ ಶಾಂತಿ ಆಗರಿ ಮನಕ,
ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ, ನಮ್ಮ ನಿಮ್ಮ ಉದ್ಧಾರಕ.
ಅಮ್ಮಗೆ ಕವತೂಕ ಹಾಡಿ ಹೇಳುವೆ ದೈವಕ.
ಕೇಳಿ ಶಾಂತಿ ಅಗರಿ ಮನಕ ನಮ್ಮ ಜೀವನ ಸಾರ್ಥಕ.
ಕೊರವಿ ಶಬ್ದ ಕೇಳಿ ಗೌಡ ಗೌಡ್ತಿ ಬಂದಾರ ಗುಡ್ಡಾಕ. ಆ ಮುತ್ಯಾನ ಮುಂದ ನಿಂತು ಉಡಿ ಒಡಿ ಬಿದ್ದಾರು
ಪಾದಕ
ಆ ಕೊರವಿ ಶಬ್ದ ಕೇಳಿ ಗೌಡ ಗೌಡ್ತಿ ಬಂದಾರ
ಗುಡ್ಡಕ
ಆ ಮುತ್ಯಾನ ಮುಂದ ನಿಂತು ಉಡಿ ಒಡಿ ಬಿದ್ದಾರು
ಪಾದಕ.
ಗುರುವೇ ಕೃಪೆ ಮಾಡೋ ಜನ್ಮಕ, ನಾವು ಬಂದೇವು ನಿನ್ನ ತನಕ.
ಗುರುವೇ ಕೃಪೆ ಮಾಡ ಜನ್ಮಕ, ನಾವು ಬಂದೇವ ನಿನ್ನ ತನಕ.
ಕೊಟ್ಟನ ಬಂಡರ ಹುಟ್ಟದ ಪುತ್ತರ,
ಕೊಟ್ಟನ ಬಂಡರ ಹುಟ್ಟದ ಪುತ್ರ,
ಬಿಡಬೇಕು ನನ್ನ ಮಠಕ.
ಅಂತ ನಿಂಗ ಅಮೋಘಸಿದ್ಧ
ಏನತ್ತಾನ್ರಿ?
ಬಿಡಬೇಕು ನನ್ನ ಮಠಕ.
ಅಮ್ಮೋಗಿ ಕವತೂಕ ಹಾಡಿ ಹೇಳುವೆ ದೈವಕ ದೈವಕ ದೈವಕ.
ಕೇಳಿ ಶಾಂತಿ ಆಗರಿ ಮನಕ, ನಮ್ಮ ಜೀವನ
ಸ್ವಾರ್ಥಕ.
ಭಕ್ತರಕ್ಷಕ ಬಂದ ಮೂಲಕ,
ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ.
ಅಮ್ಮಗೆ ಕವತೂಕ ಹಾಡಿ ಹೇಳುವೆ ದೈವಾಗ.
ಕೇಳಿ ಶಾಂತಿಯಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ಮಾದನ್ ಹುಟ್ಟಿ ಬಂದ ಶಿವರಾತ್ರಿ ಶಿವಯೋಗಕ. ಆ ಏಳ ಮಠದ ಒಡೆಯ ಆದೋ ಗಂಗಿನಾಡಕ.
ನಾಟಕ. ಏನು?
ಆ ಮಾದನ್ ಹುಟ್ಟಿ ಬಂದ ಶಿವರಾತ್ರಿ ಶಿವಯೋಗಕ.
ಸೊಲ್ಲಾಪುರ ಜಿಲ್ಲಾ ಮಾಳಶಿರಸಿ ತಾಲೂಕ ನಾತ್ಯಾಪೋತ್ಯದ ಜಾಬಗೊಂಡ ಗೌಡ ಕನ್ನವಗ ಮದುವೆ ಆಗಿ ಹನ್ನೆರಡು ವರ್ಷ ಆಗಿತ್ತು.
ಹೌದಾ? ಹೌದ್
ಆ ಮಕ್ಕಳೆಲ್ಲರ ಬಟ್ಟಿಗೆ ಹೆಣ್ಣು ಮಗಳು ಎಷ್ಟೋ ದಿನ ಮನಸ್ಸಿನೊಳಗೆ ನೋವಿತ್ತು. ಆ ಗೌಡ ಗೌಡ್ತಿ ಒಂದು ದಿವಸ ನಸ್ಕಿನ ಜಾವದೊಳಗೆ ಎದ್ದು ಜಾಬಗೊಂಡ ಗೌಡನ ಧರ್ಮಪತ್ನಿ ಕನ್ನವ್ವ ನದಿಗೆ ಹೋಗ್ಯಾಳ, ದೇವ್ರ ಪೂಜಾಕ ನೀರು ತರಬೇಕಂತ ಸಮಾಧಾನ ವಹಿಸ್ರಿ.
ಹೌದ್.
ಎರಡು ನಿಮಿಷದ ಮುಗಿಸಿ ಬಿಡ್ತೇವು.
ಸಮಾಧಾನ ವಹಿಸ್ರಿ ಒಂದು ಎರಡು ನಿಮಿಷ, ಪಾಳೆನ ಮುಗೀತು. ಜಾಬಗೊಂಡ ಗೌಡನ ಧರ್ಮ ಪತ್ನಿ ಕನ್ನವ್ವ ನದಿಗೆ ಹೋಗ್ಯಾಳ ನೀರು ತರ್ಲಕ. ದೇವ್ರ ಪೂಜಾಕ ನಸ್ಕಿಲೆ ನಾಲ್ಕಕ್ಕೆದ್ದು ಆಕೆ ನೀರು ತುಂಬಿಕೊಂಡು ಬರ್ತೀಳು.
ಹೌದ್.
ಓಣ್ಯಾಗ ನಾಲ್ಕು ಮಂದಿ ಹೆಣ್ಮಕ್ಳು ಅವರು ನದಿಗೆ ನೀರಿಗೆ ಹೋಗ್ಯಾರು. ಆಕಿ ಕನ್ನವ್ವ ಕೊಡ ತುಂಬಿಕೊಂಡು ಬರ್ತೀಳು. ಆಕಿ ನದಿ ಡಿಬ್ಬೇರಿ ಬರಾಗ ಓಣ್ಯಾಗ ನಾಲ್ಕು ಮಂದಿ ಹೆಣ್ಮಕ್ಳು ಇವರು ಏನು ಹೋಗಿರಲ್ಲ. ಇವರು ಹೆಣ್ಮಕ್ಳು ನೋಡಿದ್ರು. ಆ ನೋಡಿ ಆ ಕನ್ನವ್ಗ ನೋಡಿ ಒಂದು ಮಾತಾಡ್ತಾರೆ ಇವರು.
ಏನ್ ಆಡ್ತಾರಿ ಸರ?
ಅದಕ್ಕೆ ಹೇಳ್ತಾರೆ ಹಿರಿಯರು ಒಂದು ಮಾತು, ಮುಂಜಾನೆ ಎದ್ದ ಕೂಡಲೇ ಸಲ್ಲ ಗಿಡ ನೋಡಬಾರದು, ಹಾಳ ಬಾವಿ ನೋಡಬಾರದು, ಕುಳುಬಾನ ಮುಖ ನೋಡಬಾರದು, ಹುಟ್ಟ ಬಂಜಿ ಮುಖ ನೋಡಬಾರದು ಅಂತ ಹೇಳ್ತಾರ.
ಏನತ್ತಾರಿ? ಹೌದ್.
ಇವತ್ತು ಮುಂಜಾನೆ ಎದ್ದು ಈ ಬಂಜಿ ಮುಖ ನೋಡ್ದೇವಲ್ಲ ಅಂಥೇಳಿ ನಾಲ್ಕು ಮಂದಿ ಓಣ್ಯಾನ ಹೆಣ್ಣು ಮಕ್ಕಳು ಆ ತಾಯಿ ಕನ್ನವ್ಗ ನೋಡಿ ತಿರಸ್ಕಾರ ಮಾಡಿ ಮಾರಿ ತಿರುವಿ ನಿತ್ತರು. ಆ ತಾಯಿಗೆ ಎಷ್ಟು ನೋವು ಆಯ್ತು ಅಂತ ಕೇಳಿದ್ರ, ಕೆಬ್ಬಣ ಹಾರಿ ಕಾಶಿ ಬೆನ್ನ ಮೇಲೆ ಬರಿ ಕೊಟ್ಟಾಗ ಎಷ್ಟು ನೋವಾಗ್ತದ, ಎಷ್ಟು ಕೆಟ್ಟ ಅನಸ್ತದ, ಅದರ ನೂರ ಪೆಟ್ಟ ನೋವಾಯ್ತು. ಕೊಡ ತುಂಬಿಕೊಂಡ ಮನೆಗೆ ಬಂದ ಗಂಡನ ಮುಂದೆ ಕೊಡ ಇಳಿಸಿ ಒಂದೇ ಸಮನ ಅಳ್ತಾಳ, ಸ್ವಾಮಿ ಸ್ವಾಮಿ ಅಂದ್ ಯಾಕ ಏನಾಗ್ಯದ ಕಣ್ಣು? ಏನಿಲ್ಲ, ಊರಾಗ ಜನ ಮಾತಾಡಕತ್ತದ, ಗೌಡ ಗೌಡತಿ ಹುಟ್ಟ ಬಂಜಿ ಅದಾವಂತ, ಗೊಡ್ಡಿ ಅದಾವಂತ ಜನ ಮಾತಾಡಕತ್ತಾರ. ಆ ಜನ ಮಾತಾಡೋದು ಕೇಳಿ ನಾನು ಬದುಕಕ್ಕಾಗೋದಿಲ್ಲ, ನಾ ಏನಾರೇ ಮಾಡ್ಕೊಂಡು ಸಾಯ್ತೀನಂದಳು. ಅವಾಗ ಜಾಬಗೊಂಡ ಗೌಡ ಹೇಳ್ತಾನ, ಕಣ್ಣು ನಿನ್ನಂಥ ಸತಿ ತೀರಿದ ಮ್ಯಾಲ ನನ್ನಂಥ ಪತಿ ಇದ್ದರೆ ಏನು ಮಾಡೋದದ, ಇಬ್ಬರೂ ಕೂಡ್ಕೊಂಡು ಒಮ್ಮೆ ವಿಷ ಕುಡ್ದು ಸಾಯಿನಂತ ನಡು ರಾತ್ರಿಗೆ ಕೈಯಾಗ ಬಟ್ಟಲು ಹಿಡ್ಕೊಂಡು ಬಟ್ಟಲದೊಳಗೆ ವಿಷ ಹಾಯ್ಕೊಂಡು ಕುಡಿಬೇಕಂತ ನಿಂತಾರ. ಇದು ಯಾರಿಗೆ ಅರಿವುಂಟಾಯ್ತು ಅಂತ ಕೇಳಿದ್ರ ಮುಮ್ಮೆಟ್ಟ ಗುಡ್ಡದ ಒಡೆಯ ಅಮೋಕ್ಷಿದ್ದ ಅರಿವುಂಟಾಯ್ತು. ಅಮೋಘಸಿದ್ಧ ತಾನ ಮಕ್ಕಳೆಲ್ಲಾರ ಬಡಿ ಗೌಡ ಗೌಡತಿ ಪ್ರಾಣ ಕೊಡ್ಲಕತ್ತಾವಂದ್ರ ಅವಕುರ ಪ್ರಾಣ ನಾವು ಉಳಿಸ್ಬೇಕಂತ ಅಮೋಘಸಿದ್ಧ ವಿಚಾರ ಮಾಡ್ಕೊಂಡು ಅವ ಎಲ್ಲದಾನ ವಿಜಯಪುರ ಮ್ಯಾಲ, ಇದು ಎಲ್ಲಿ ನಡೆದದ? ಚಡಚಣ ತಾಲೂಕು ಗೋವಿಂದಪುರದಾಗ. ಅವಾಗ ಅಮೋಘಸಿದ್ಧ ತಿಳ್ಕೊಂಡ ಗೌಡ ಗೌಡತಿ ಪ್ರಾಣ ಕೊಡ್ತಾವಂದ್ರ ಅವಕುರ ಪ್ರಾಣ ಉಳಿಸ್ಬೇಕಂತ ಅಮೋಘಸಿದ್ಧ ದೇವಲೋಕದ ಕೊರವಿಗೆ ಹೇಳ್ತಾನ, ಕೊರವಂಜಿ ಆ ಗೌಡ ಗೌಡತಿ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕತ್ತಾರ, ಅವರ ಪ್ರಾಣ ಉಳಿಸ್ಬೇಕಂದಾಗ ಆ ಕೊರವಂಜಿ ನಡುರಾತ್ರಿ ಬಂದು ಆ ಗೌಡರ ಮನೆ ಮುಂದೆ ನಿಂತು ಒದರ್ತಾಳಪ್ಪ, ಯಾರರೇ ಮಕ್ಕಳ ಸಲುವಾಗಿ ಪ್ರಾಣ ಕೊಡೋರಿದ್ರು ಕೊಡಬ್ಯಾಡ್ರಿ, ನಾ ದೇವಲೋಕದ ಕೊರವಿ ಬಂದೇನಂದಾಗ ಕೈಯಾಗ ಎತ್ತ್ಯಾರ ಬಟ್ಲ ವಿಷ ಕುಡಿಬೇಕಂತ ಈ ಕೊರವಂಜಿ ಆಡೋ ಮಾತು ಕೇಳಿ ಆ ಶಬ್ದ ಕಿವಿಗೆ ಬಿತ್ತು. ಕೈಯನ ಬಟ್ಟಲ ತೆಳಗೋಗದ ತಲಬಾಕಲು ತೆರೆದ ಬಂದು ನೋಡ್ತಾರ, ದೇವಲೋಕದ ಕೊರವಿ ನಿತ್ತಾಳ. ಅವಾಗ ಕೇಳ್ತಾರ, ಮಾ ತಾಯಿ ನೀ ಯಾರು ಇಲ್ಲಿಗ್ಯಾಕೆ ಬಂದಿ ಇಂಥ ಟೈಮ್ದಾಗ ಅಂದಾಗ ಆ ಕೊರವಂಜಿ ಹೇಳ್ತಾಳಪ್ಪ, ನಾನೇ ನಿಮ್ಮ ಸಲುವಾಗಿ ಬಂದೀನಿ ಅಂದಳು. ಯವ್ವ ಏನು ಮಾಡಕ್ಕೆ ಅಂತ ಕೇಳಿದ್ರು. ಅವಾಗ ಹೇಳ್ತಾಳೆ, ನಾ ದೇವಲೋಕದ ಕೊರವಂಜಿದ್ದೀನಿ, ನೀವೇನು ಕೇಳ್ತೀರ ಅದನ್ನ ನಾ ಹೇಳ್ತೀನಿ ಅಂದಾಗ ಅವಾಗ ಅಮೋಕ್ಷಿದ್ ಹೇಳ್ತಾನ, ಆ ಅಮೋಕ್ಷಿದ್ ಹೇಳಿ ಕಳಿಸ ನಾ ಅದಕ್ಕೆ ಬಂದೀನಿ ಅಂದಾಗ ಅವಾಗ ಗೌಡ ಗೌಡ್ತಿ ಅತ್ತಾರ, ಯವ್ವ ಮದುವೆ ಆಗಿ ಹನ್ನೆರಡು ವರ್ಷ ಆಗ್ಯದ, ನಮ್ಮ ಹೊಟ್ಟೆಲಿ ಮಕ್ಕಳಿಲ್ಲ, ಜನ ಊರಾಗ ಗೊಡ್ಡಿ ಬಂಜಿ ಅಂತ ಮಾತಾಡಕತ್ತದ, ಮುಂಜಾನೆ ಅದು ನಮ್ಮ ಮಾರಿ ನೋಡಬಾರ್ದತ್ತಾರ, ಅದಕ್ಕಾಗಿ ನಾವು ಏನಾರ ಮಾಡ್ಕೊಂಡು ಸಾಯ್ಬೇಕಂದೀವಿ ಅಂದಾಗ ಅವಾಗ ಆ ಕೊರವಂಜಿ ಹೇಳ್ತಾಳಪ್ಪ, ಮಕ್ಕಳ ಸಲುವಾಗಿ ಯಾಕೆ ಪ್ರಾಣ ಕೊಡ್ತೀರಿಪ್ಪ, ಮಕ್ಕಳು ಕೊಡಂತ ತಾತ ಮುಮ್ಮೆಟ ಕುಡ್ದಾಗದಾನ, ಅದಕ್ಕೆ ಅವನ ಶ್ರುತಿ ಹಿಂಗೆ ಸಾರ್ತದ. ಪಾಪ ಈ ಕಡೆ ಬಾ, ಪಂಡ್ರು ಕೊಡವ್ನಿ ಪಂಡ್ರತ್ತ ನೀವು ಒಡ್ಯಾರ ಹೊಟ್ಟಿಲಿ ಹುಟ್ಟಬಾರ್ದು, ಹಚ್ಚ ಒಡ್ಯಾರ ಅಲ್ಲಿ ನೀವು.
ಹೌದ್.
ಅವಾಗ ಆ ಅಮೋಕ್ಷಿದ್ದ ಹೇಳಿ ಕಳುವಿದ ಬಳಕ ಅವಾಗ ಹೇಳ್ತಾರ, ಅಮ್ಮ ಯಾಕೆ ನೀವು ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ತೀರಿ, ಮಕ್ಕಳು ಕೊಡಂತ ತಾತ ಮುಮ್ಮೆಟ ಕುಡ್ದಾಗ ಅದಾನ, ಅದಕ್ಕೆ ಅವನ ಶ್ರುತಿ ಹಿಂಗೆ ಸಾರ್ತದ, ಮಕ್ಕಳು ಬೇಕಾದ್ರೆ ಪಟ್ಟಣಕ್ಕೆ ಹೋರಿ, ಪಟ್ಟಣದ ಕೆಳಗ ಅರಿಕೇರಿ, ಅರಿಕೇರಿ ಅಮೋಘ ಸಿದ್ಧ ತೊಟ್ಟಿಲು ಕೊಟ್ಟು ಕಳವ್ಯಾನತ್ತ ಜಗದ ಶ್ರುತಿ ಅದವ, ಅಲ್ಲಿ ಹೋದ್ರ ಮಕ್ಕಳಾಗ್ತಾವ ಅಂದಾಗ ಗೌಡ ಗೌಡತಿ ನಸ್ಕಿನ ಜಾವದೊಳಗೆ ಎದ್ದು ಚಾಮ ಜಳಕ ಮಾಡ್ಕೊಂಡು ನೇಮನಿಷ್ಠದಿಂದ ಕಂಚ ಕಳಸ ಪಂಚಾರ್ತಿ ಹಚ್ಕೊಂಡು ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗಿ ಮುತ್ಯಾಗ ಐದು ಸುತ್ತಾಕಿ ಉಡಿ ಒಡ್ಡಿ ನಿತ್ತಾಗ ಅಮೋಘ ಸಿದ್ಧ ಕಾರಿಕ ಭಂಡಾರ ನೀಡ್ದ. ಆ ತಾಯಿಗೆ ಒಂದು ಮಾತು ಹೇಳ್ತಾನೆ, ವಾ ಈ ಕಾರಿಕ ಭಂಡಾರ ಭಕ್ಷಣೆ ಮಾಡು, ನಿನಗ ಗಂಡಸ ಮಗ ಹುಡ್ತದ, ಹುಟ್ಟಿದ ಮಗನ ತಂದು ನಾನು ಮಠಕ್ಕೆ ಬಿಡು ಅಂದಾಗ ಅವಾಗ ಗೌಡ್ತಿ ತಾಳೆಯಪ್ಪ ಒಂದು ಮಗನ ಕೊಟ್ಟಿ ಅದೊಂದು ತಂದು ನಿನ್ನ ಮಠದಾಗ ಬಿಟ್ಟಂದ್ರೆ ನನ್ನ ಮನೆ ದೀಪ ಹಂಗೆ. ಅವಾಗ ಅಮೋಘಸಿದ್ಧ ಹೇಳಿದ ಪ್ರಕಾರಕ್ಕೆ ಅವಾಗ ಅಮೋಘಸಿದ್ಧ ಹೇಳ್ತಾನೆ, ಗೌಡ್ತಿ ಒಂದು ಮಗನ ತಂದು ನನ್ನ ಮಠಕ್ಕೆ ಬಿಟ್ಟೆ ಅಂದ್ರೆ ನಿನ್ನ ಮನೆಗೆ ಮೂರು ಮಕ್ಕಳು ಕೊಡ್ತೀನಂದ. ಅವಾಗ ಮುಂದೆ ಆ ತಾಯಿ ಮನೆಗೆ ಬಂದು ಆ ಕಾರಿಕ ಭಂಡಾರ ಭಕ್ಷಣೆ ಮಾಡಿದಳು. ಆಕೆ ಗರ್ಭ ನಿತ್ತು ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ತಾಸ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ ಆ ತಾಯಿ ನವಮಾಸಕ ಜನ್ಮ ಕೊಟ್ಟಳು ಶಿವರಾತ್ರಿ ಶಿವಯೋಗಕ್ಕೆ. ಆ ಅವ ಹುಟ್ಟಿ ಬಂದವ ಯಾರಂತ ಕೇಳಿದ್ರೆ ಅವ ಬೇರೆ ಯಾರು ಅಲ್ಲ, ಅರೆ ನಾಡ್ದ ಅರಸ ಗಂಗಿ ನಾಡ್ದ ಗೌಡ ಏಳು ಮಠದ ಒಡೆಯ ನನ್ನಪ್ಪ ಸೊಲ್ಲಾಪುರದಾಗ ಮಠ, ವೀಟಾದಾಗ ಮಠ, ಇದೇ ಭಂಡಾರ ಕೋಟಿ ಒಳಗ ಮಠ, ಏಳು ಮಠದ ಒಡೆಯ ಅಮೋಕ್ಷಿತನ ಮಗನೇ ಮಾಧುಲಿಂಗ ಹುಟ್ಟಿ ಬಂದ, ಮಾಶಿದ್ದಪ್ಪ ಹುಟ್ಟಿ ಬಂದ. ಹ್ಯಾಂಗ ಹುಟ್ಟಿ ಬಂದ ಕೇಳ.
ಹೌದು. ಮಾದಲ್ ಹುಟ್ಟಿ ಬಂದ ಶಿವರಾತ್ರಿ ಶಿವಯೋಗಕ, ಹಾ ಏಳ ಮಠದ ಒಡೆಯ ಆದೋ ಗಂಗೆ ನಾಡಕ, ಚಂದ್ರ ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಘನೂರಕ, ಚಂದ್ರ ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಘನೂರಕ. ಸಡವಿಲ್ಲ ಬಂಡರ ಎಲ್ಲ ನಮ್ಗ ಬ್ಯಾಸರ, ಸಡವಿಲ್ಲ
ಇಲ್ಲ ನಮ್ಗ ಬ್ಯಾಸರ.
ಸಿದ್ಧರ ಸೇವಕ.
ಸಿದ್ಧರ ಸೇವಕ
ಅಮೋಗಿ
ಕವತುಕ ಹಾಡಿ ಹೇಳುವೆ ದೈವಕ
ದೈವಕ ದೈವಕ ದೈವಕ
ದೈವಕ ದೈವಕ ಕೇಳಿ ಶಾಂತಿ ಆಗರಿ ಮನಕ ನಮ್ಮ
ಜೀವನ ಸ್ವ ಸ್ವ ಸ್ವಾರ್ಥಕ.
ಭಕ್ತರ ಜಗ ಬಂದ ಮೂಲಕ, ಭಕ್ತರ ಜಗ ಬಂದ ಮೂಲಕ ನಮ್ಮ ನಿಮ್ಮೋತ್ತರಕ.
ಹಾ
ಅಮ್ಮಗೆ ಕವತುಕ ಹಾಡಿ ಹೇಳುವ ದೈವಕ, ಕೇಳಿ ಶಾಂತಿ ಆಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ. ಮಾದಳು ಹುಟ್ಟಿ ಬಂದ ಶಿವರಾತ್ರಿ ಶಿವಯೋಗಕ. ಹಾ ಏಳ ಮಠದ ಒಡೆಯ ಆದೋ ಗಂಗೆ ನಾಡಕ. ಚಂದ್ರ ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಗ ನೋರಕ. ಚಂದ್ರ ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ
ಬೇಕಾದ್ರ ಹೋಗ ಮುರುಗನೂರಕ.
ಸಡವಿಲ್ಲ ಬಂಡರ ಇಲ್ಲ ನಮ್ಗ ಬ್ಯಾಸ್ರ, ಸಡವಿಲ್ಲ ಬಂಡ ಇಲ್ಲ ನಮ್ಗ ಬ್ಯಾಸ್ರ, ಸಿದ್ಧರ ಸೇವಕ.
ಸಿದ್ಧರ ಸೇವ ತಕ್ ತಿತ್ತ ತಕ್. ಆ ಸಜಕ ಭಾಳ ಆಗ್ಯದನ. ಇಲ್ಲ ಸಜಕ ಹೊಡ್ಯಾವ ಬಿಟ್ಟಾನೆ ಯಾಕೋ. ಈ ಸಜಕ ಬರ ವರ್ಷ ನೆನಪಿರ್ಬೇಕು ಅಂತದ್ ಮಾಡ್ತಾರೆ ಇಲ್ಲಿ.
ಹೌದ್.
ನೀನ ಸ್ವಾದ ತಿಂದಿಲ್ಲ, ತಿಂದಿದ್ದೆ ಅಂದ್ರೆ ಜರ ನಾದ್ ಹತ್ತಿತ್ತು ನನಗ. ಹಾ
ಅಮ್ಮಗೆ ಕವತುಕ ಹಾಡಿ ಹೇಳುವೆ ದೈವಕ, ಕೇಳಿ ಶಾಂತಿ ಅಗರಿ ಮಲಕ ನಮ್ಮ ಜೀವನ ಸ್ವಾರ್ಥಕ.
ಕೇಳಿ ಕೇಳಿ.
ಭಕ್ತರ ಜಗ ಬಂದ ಮೂಲಕ, ಭಕ್ತರ ಜಗ ಬಂದ ಮೂಲಕ ನಮ್ಮ ನಿಮ್ಮ
ಹೌದು, ಆ ಹುಲಿ ಮತ್ತೆ ಕೈದು ಕೂತಿತ್ತು ನೋಡು.
ಅಮ್ಮಗೆ ಕವತುಕ ಹಾಡಿ ಹೇಳುವ ದೈವಕ, ಕೇಳಿ ಶಾಂತಿ ಅಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ, ನಮ್ಮ ಜೀವನ ಸ್ವಾರ್ಥಕ, ನಮ್ಮ ಜೀವನ ಸ್ವಾರ್ಥಕ.